ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಜನಸಂಪರ್ಕ ಕಚೇರಿಯ ಬಳಿ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಗಣೇಶ್ ಮಂದಿರ್ ವಾರ್ಡ್ ಮಾಜಿ ಬಿಬಿಎಂಪಿ ಸದಸ್ಯರಾದ ಎಲ್ ಗೋವಿಂದರಾಜ್ರವರು ಹಾಗೂ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿಯಾದ ಶ್ರೀಮತಿ ಸುಜಾತ ಗೋವಿಂದರಾಜ್ರವರ ನೇತೃತ್ವದಲ್ಲಿ ಗಣೇಶ್ ಮಂದಿರದಿಂದ ನೂರಾರು ಕಾರ್ಯಕರ್ತರು ಪಾದಯಾತ್ರೆಯ ಮೂಲಕ ಜನಸಂಪರ್ಕ ಕಚೇರಿಯ ಬಳಿ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಹಿ ಹಾಕಿದರು. ಇದೇ ಸಂದರ್ಭದಲ್ಲಿ ಎಐಸಿಸಿ ಕಾರ್ಯದರ್ಶಿಗಳು ಮತ್ತು ಬೆಂಗಳೂರು ವಿಭಾಗದ ಉಸ್ತುವಾರಿಯಾದ ಅಭಿಷೇಕ್ ದತ್ ರವರು ಹಾಗೂ ಗ್ಯಾರಂಟಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರು, ಎಲ್ ಶ್ರೀನಿವಾಸ್ ರವರು, ಪ್ರಸಾದ್ ಕಬಡ್ಡಿ ಬಾಬುರವರು, ಜಿಲ್ಲಾಧ್ಯಕ್ಷರಾದ ಓ ಮಂಜುನಾಥ್ ರವರು, ಎಚ್ ನಾರಾಯಣ್ ರವರು, ಪಾರ್ಕ್ ಸುರೇಶ್ ರವರು, ರಘುನಾಥ್ ನಾಯ್ಡುರವರು, ಮದನ್ ಪಟೇಲ್ ರವರು ಹಾಗೂ ಪದ್ಮನಾಭನಗರದ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಕ್ಷೇತ್ರದ ಕಾಂಗ್ರೆಸ್ ಪದಾಧಿಕಾರಿಗಳು, ಯೂತ್ ಕಾಂಗ್ರೆಸ್ ಮತ್ತು ಮಹಿಳಾ ಕಾಂಗ್ರೆಸ್ ಸದಸ್ಯರು, ಕಾರ್ಯಕರ್ತರು ಪಾಲ್ಗೊಂಡರು.
ಇವತ್ತು ಪದ್ಮನಾಭನಗರ ಕ್ಷೇತ್ರದಲ್ಲಿ ವೋಟ್ ಚೋರಿ ಮತಗಳ್ಳತನ ಮಾಡುವುದರ ಬಗ್ಗೆ ಅಭಿಯಾನ ಮಾಡ್ತಾ ಇದ್ದೀವಿ. ಈ ಸಾವಿರಾರು ಜನ ಸೇರಿ ಈ ಅಭಿಯಾನದಲ್ಲಿ ಭಾಗವಹಿಸಿ ಅಭಿಷೇಕ್ ದತ್ತ ಅವರು ಜನರಲ್ ಸೆಕ್ರೆಟರಿ AICC ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಇಷ್ಟೊಂದು ಜನ ಸೇರೋದಕ್ಕೆ ಕಾರಣವಾಯಿತು ಅಂತಂದ್ಬಿಟ್ಟು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇದೆಲ್ಲ ನಮ್ಮ ಶ್ರೀನಿವಾಸಣ್ಣ, ಬಾಬಣ್ಣ ಮತ್ತು ಎಲ್ಲರೂ ಸುರೇಶು, ಪಾರ್ಕ್ ಸುರೇಶು, ನಾರಾಯಣು, ಆಮೇಲೆ ಪ್ರಮೋದ್, ಶ್ರೀನಿವಾಸು, ನಾನು ಎಲ್ಲರೂ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನಸಂಘಟನೆ ಮಾಡಿರುವಂಥ ಕೆಲಸ.
ಇವತ್ತಿನ ದಿನ ಪದ್ಮನಾಭನಗರ ಕ್ಷೇತ್ರದಲ್ಲಿ ನಾವೆಲ್ಲರೂ ವೋಟ್ ಚೋರಿ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಬಿಜೆಪಿ ವಿರುದ್ಧ ಇದು ಕ್ಯಾಂಪೇನ್ ಮಾಡ್ತಾ ಇರೋದು. ನಮ್ಮ ಮತ ನಮ್ಮದು.